ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ವಾಸುದೇವ್ ಭಟ್ ಗುರುಜಿ ಮಾತನಾಡ್ತಿರೋದು. ನೋಡಿ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕದಲ್ಲಿ ಏನಪ್ಪ ತಿಳಿಸಿಕೊಡ್ತಾ ಇದ್ದೀನಿ ಅಂದರೆ, ವೀಕ್ಷಕರೇ, ನೀವು ಯಾಕೆ ಎಲ್ಲರೂ ತಿಳ್ಕೊತಿರ್ಬೋದು, ಏನು ಇವರು ಸ್ತ್ರೀ ಪುರುಷದ್ದೇ ತರ್ತಾ ಇದ್ದೀರಾ ವಿಡಿಯೋ ಅಂತ ನೀವು ಕೇಳ್ಬೋದು. ವೀಕ್ಷಕರೇ, ನಾನು ಬರೀ ಸ್ತ್ರೀ ಪುರುಷದಲ್ಲ, ನೀವು ಯಾರನ್ನಾದರೂ ಗಂಡ ಹೆಂಡತಿ ವಶ ಮಾಡ್ಕೋಬೇಕು, ಹೆಂಡತಿ ಮಾತಾಡ್ತಿಲ್ಲ, ಗಂಡ ಮಾತಾಡ್ತಿಲ್ಲ, ಈ ಥರ ಇಲ್ಲ ಅಂದರೆ ನಾನು ನೆಕ್ಸ್ಟ್ ವೀಡಿಯೋಸು ಎಲ್ಲ ತರ್ತೇನೆ, ಅರ್ಥ ಆಯ್ತಾ? ನೋಡಿ, ಇವತ್ತು ಸ್ತ್ರೀ ಪುರುಷ ತಂದಿದ್ದೇನೆ. ಏನು ಮಾಡಬೇಕು, ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದೀರಾ ಅಥವಾ ಇಷ್ಟಪಡ್ತಾ ಇದ್ದೀರಾ ಅಂದರೆ ಈ ಒಂದು ಮಾತು ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ ಅಂದರೆ ವೀಕ್ಷಕರೇ, ಅವರನ್ನು ನೀವು ಸಂಪೂರ್ಣವಾಗಿ ವಶ ಮಾಡ್ಕೋಬೇಕಂದ್ರೆ ಸಣ್ಣ ಈ ತಂತ್ರ ಮಾಡಿ. ಏನು ಮಾಡಬೇಕಂತ ಹೇಳ್ತೀನಿ ವೀಕ್ಷಕರೇ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ತಿಳಿಸಿ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಎರಡು ಅರಿಶಿಣ ಕೊಂಬನ್ನು ತೊಗೊಳ್ಬೇಕಾಗುತ್ತೆ. ತೊಗೊಂಡು ಬಿಟ್ಟು ಒಂದು ನೀವು ಯಾರನ್ನು ವಶೀಕರಣ ಮಾಡ್ಕೊತೀರ ನೋಡಿ, ಅವರನ್ನು ಆ ಆ ಒಂದು ಕೊಂಬಿನ ಮೇಲೆ ಒಂದು ಅವ್ರ ಹೆಸರನ್ನು ಬರೀರಿ, ಸರಿನಾ? ಎರಡನೇದು ಇನ್ನೊಂದು ಕೊಂಬಿನ ಮೇಲೆ ನಿಮ್ಮ ಹೆಸರನ್ನು ಬರೀರಿ. ಬರೆದ ನಂತರ ವೀಕ್ಷಕರೇ, ಒಂದು ಹಗ್ಗನ್ನು ತೊಗೊಂಡ್ಬಿಟ್ಟು ಆ ಎರಡು ಆ ಎರಡು ಅರಿಶಿಣ ಕೊಂಬನ್ನು ಜೋಡಿಸಿ ಕಟ್ಟಿಬಿಟ್ಟು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಎಕ್ಕದ ಎಲೆ ಗಿಡಕ್ಕೆ ಹೋಗಿ ಅಲ್ಲಿ ಕಟ್ಟಿ ಈ ಒಂದು ಸಂಪೂರ್ಣವಾಗಿ ಸರಳವಾದಂಥ ಮಂತ್ರ ಹೇಳಿ. ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರ, ಅವ್ರ ಹೆಸರು ಮೇಲೆ ಇದೆ. ಅವ್ರ ಹೆಸರು ಫಾರ್ ಎಕ್ಸಾಂಪಲ್ ನಾನು ಗೀತಾ ಅಂತ ಅನ್ಕೊತೀನಿ. ಓಂ ಕ್ಲೀಂ ರೀಂ ಶೀಂ ವಶಂ ಗೀತಾ ವಶಂ ಗೀತಾ ವಶಂ ಅಂತ ನಾನು ಅವ್ರ ಹೆಸರು ಒಂದು ನಾನು ಫಾರ್ ಎಕ್ಸಾಂಪಲ್ ಇಷ್ಟು ಹೆಸರು ತೊಗೊಂಡಿದ್ದೇನೆ. ಗೀತಾ ವಶಂ ಗೀತಾ ವಶಂ ಅಂತ ಹೇಳಿ ಪಟ್ಟು ಸ್ವಾಹ ಅಂತ ಹೇಳಿ ಆ ಗಿಡಕ್ಕೆ ಕಟ್ಟಿ ಮೂರು ಗಂಟೆ ಕಟ್ಟಿ ವೀಕ್ಷಕರೇ ಹಿಂತಿರುಗಿ ಬನ್ನಿ ಸಾಕು. ನೋಡಿ, ನೀವು ಕೇವಲ ಅವರು ಸಾಯಂಕಾಲದಲ್ಲಿ ವಶ ಆಗ್ತಾರೆ ವೀಕ್ಷಕರೇ. ಹೌದು, ನಮಸ್ಕಾರ, ಧನ್ಯವಾದಗಳು, ನಮಸ್ಕಾರ ವೀಕ್ಷಕರೇ.